ಹನುಮಂತ ರಾಮಕೃಷ್ಣ ನಾಯ್ಕರಿ. ನಾವು ರತ್ನಪ್ಪಣ್ಣನ ಹೊಲಕ್ಕೆ ಬಂದಿದ್ದು ರೀ. ಹಾರ್ಡ್ವೇರ್ ಕಂಪನಿ ವಿಜಯ ತಳಿ ಚಲೋ ಐತ್ರಿ. ಇದು ಅಗದಿ ಉತ್ತಮ ಬೆಳೆ ತೆಗದಾರ್ರಿ. 200 ಜನ ರೈತರು ಬಂದಾರ್ರಿ. ಎಲ್ಲಾರು ಚಲೋ ಐತೆ ಅಂದಾರ್ರಿ. 20 ಎಕರೆಯಲ್ಲೇ ಬೆಳೆದಾರ್ರಿ. ಚಲೋ ಇಳುವರಿ ಬಂದೈತ್ರಿ. 6, 6.5 ಕೆಜಿ, 7 ಕೆಜಿ ಮಟ ಸೈಜ್ ಬಂದೈತ್ರಿ. ತಿನ್ನಾಕು ಚಲೋ ಐತ್ರಿ. ಅಗದಿ ಉತ್ತಮ ಬೆಳಿ ಬಂದ್ರಿ. ಕಂಟಿನ್ಯೂ ಮಳಿ ಬಿದ್ರು ಇಳುವರಿ ಚಲೋ ಬಂದೈತ್ರಿ. ನಾವು ಬೆಳೆಸೋದಿದ್ರೆ ವಿಜಯನ ಬೆಳೆಸ್ತೇನ್ರಿ. ಕಲ್ಲಂಗಡಿ, ವಿಜಯ ಕಲ್ಲಂಗಡಿ ಬೆಳೆಸ್ರಿ ರೈತರು ಯಾರು ಬೆಳೆಸಾರಿದ್ರ.
ಹೆಸರು ಮಲ್ಲಪ್ಪ ಪಾಟೀಲ್ ರೀ. ನಾನು ಅಡೋರ್ ಕಂಪನಿಯವರು ಕೊಟ್ಟಿರ್ತಕ್ಕಂತ ವಿಜಯ ಏನ್ ಕಲ್ಲಂಗಡಿ ಸೀಡ್ ಐತಿ, ಇದರ ಕ್ಷೇತ್ರೋತ್ಸವಕ್ಕೆ ಬಂದಿದ್ದು. ಈ ಒಂದ ತಳಿಯನ್ನ ಇವರು ರತ್ನಪ್ಪ ಗೋಣಿ ಅವರು ಚೆನ್ನಾಗಿ ಬೆಳೆಸಿದಾರ. ಇದು ವೆರೈಟಿ ಚೆನ್ನಾಗೈತಿ. ಯಾಕಂದ್ರ ಇದ್ರಾಗ ಫಸ್ಟ್ ಕ್ವಾಲಿಟಿ ಬಾಳ್ ಬರ್ತೈತಿ, ಆಮೇಲೆ ಸೆಕೆಂಡ್ ಕ್ವಾಲಿಟಿ ಅಷ್ಟ ಒಂದ್ 20% ಐತಿ. ಹಿಂಗಾಗಿ ಎಲ್ಲಾರು ರೈತರು ಬೆಳ್ಯಾಕ ಅದು ಯೋಗ್ಯವಾದ ತಳಿ ಐತಿ. ಇದ್ರದ್ದು ಫ್ರೂಟ್ ಸೈಜ್ ಒಂದ್ 5 ಕೆಜಿ ತಕ ಬಂದೈತ್ರಿ. 3 ಕೆಜಿಯಿಂದ 5 ಕೆಜಿ ಬಂದವ್, ಚೆನ್ನಾಗಿ ಬಂದೈತ್ರಿ ಫ್ರೂಟ್. ಮತ್ತೇನ್ ಇದಕ್ಕ ರೋಗದು ಏನ್ ಜಾಸ್ತಿ ಕಾಣಿಸ್ತಾ ಇಲ್ರಿ. ಫ್ರೆಶ್ ಐತಿ, ತಳಿ ಚೆನ್ನಾಗಿದೆ ರೀ. ಯಾವ್ದು ವೈರಸ್ ಅದು ಏನ್ ಕಾಣಿಸ್ತಾ ಇಲ್ಲ. ಯಾರು ಮಾಡೋರಿದ್ರೆ ಇದನ್ನ ತಳಿ ಉಪಯೋಗ ಮಾಡ್ಬೋದಂತ ನಮ್ದು ಅನಿಸಿಕೆ ಇದೆ.